ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು, ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು.
ಅಲ್ಲ, ನೀವು ಯಾವತ್ತೂ ಒಳ್ಳೆಯ ಫಲಿತಾಂಶ ತಗೊಂಡ್ಬರ್ತೀರಿ. ರಿಸಲ್ಟ್ ಬಂದ ದಿನ ಯಾರ ಮುಖದಲ್ಲಿ ಮಂದಹಾಸ ಇರುತ್ತೆ, ಸಂತೃಪ್ತಿ ಇರುತ್ತೆ, ಸಂತೋಷ ಇರುತ್ತೆ, ಅವಾಗ ಶಿಕ್ಷಕರು, ಈ ಶಾಲೆಯ ಆಡಳಿತ ಮಂಡಳಿ ಇರ್ಬೋದು, ಗುರು ಇರ್ಬೋದು, ಪಾಲಕರಿರ್ಬೋದು, ನಿಮ್ಗಿಂತ ಜಾಸ್ತಿ ಖುಷಿ ಪಡ್ತಾರೆ. ಅದು ಕೊಡ್ತಕ್ಕಂಥ ಗೌರವ ಒಂದು ಸಂಸ್ಥೆಗಿರ್ಬೋದು, ಪಾಲಕರಿಗಿರ್ಬೋದು, ಶಿಕ್ಷಕರಿರ್ಬೋದು. ಹೌದಾ? ನನ್ನ ಕ್ಲಾಸ್ ಯಾವ್ದು ಚಲೋ ಇತ್ತು, ಏಟ್ನಾಗ ಚಲೋ ಇದ್ನು, 10th ಬಂದ್ಮೇಲೆ ಸುಧಾರಣೆ ಆದ್ನು, ಏನು ಮತ್ತೆ ಅದಕ್ಕಿಂತ ಹಂಗ ಕಡಿಮೆ ಬರಕತ್ತು, ಇವೆಲ್ಲ ನೆನಪುಗಳನ್ನ ಜೊತೆಗೆ ಜ್ಞಾನದ ಬುತ್ತಿಯನ್ನು ತಗೊಂಡೋಗ್ಬೇಕು ನೀವೆಲ್ಲ. ಅದಕ್ಕೆ ಅಂಬೇಡ್ಕರ್ ಹೇಳೋದು, ಜ್ಞಾನ ಅಂತಕ್ಕಂಥ ಒಂದು ಶಕ್ತಿ ಅಂತಕ್ಕಂಥದ್ದು, ಶಿಕ್ಷಣ ಅಂತಕ್ಕಂಥ ಒಂದು ಶಕ್ತಿ. ಅವ್ರು ಹೇಳ್ತಾರೆ ಅಂಬೇಡ್ಕರ್ ಅವರು, ಶಿಕ್ಷಣ ಅಂತಕ್ಕಂಥದ್ದೊಂದು ಹುಲಿ ಹಾಲಿದ್ದಂಗೆ ಅದು. ಅದನ್ನ ಯಾರು ಕುಡಿತಾರೆ ಅವ್ರು ಗರ್ಜನೆ ಮಾಡಲೇಬೇಕು. ಆದ್ರೆ ವಿದ್ಯಾರ್ಥಿಗಳ ನಿಯತ್ತು ಏನಾಗ್ತದೆ ಅಂತ ನಮ್ಗೆಲ್ಲ ಸವಲತ್ತುಗಳು ಅದಾವಲ್ಲ, ನಿಮ್ ಪಾಲಕರೆಲ್ಲ ನಿಮ್ಗೆ ಕಲಿಸ್ತಾರೆ, ಬೇಕಾದ ರೊಕ್ಕ ಕೊಡ್ತಾರೆ, ಟೆಕ್ಸ್ಟ್ ಬುಕ್, ಪೆನ್ನು, ಪುಸ್ತಕ, ಪ್ರತಿಯೊಂದು ವ್ಯವಸ್ಥೆ. ಲೈಟ್ ಇಲ್ಲ ಮನ್ಯಾಗ ಲೈಟ್ ಹಾಕಿ ಕೊಡ್ತಾರೆ, ರೂಮ್ ಸಪರೇಟ್ ರೂಮ್ ಮಾಡಿ ಕೊಡ್ತಾರೆ, ಕುರ್ಚಿ, ಟೇಬಲ್, ಮತ್ತೆ ಕುರ್ಚಿ ಏನಾರ ಸ್ವಲ್ಪ ಸಮಸ್ಯೆ ಮಾಡಕಂದ್ರೆ ಮತ್ತೆ ಕೆಳಗೊಂದು ತೆಲಗುಂಬ, ಹಿಂದೊಂದು ಚಾದರ, ಎಲ್ಲ ವ್ಯವಸ್ಥೆಗಳದಾವಲ್ಲ. ಓದಕ್ಕಿಲ್ಲ, ಹಾಲ್ ಟಿಕೆಟ್ ಬಂದ್ಮೇಲೆ ಓದೋಣ ಅಂತ. ಹೌದಾ? ಅದಕ್ಕೆ ಪರೀಕ್ಷೆಯ ಗಂಭೀರತೆಯನ್ನು ಅರ್ಥ ಮಾಡಿಕೊಂಡು ಮುಂದಿನ ಭವಿಷ್ಯದ ಒಂದು ನೆನ್ಪಿಟ್ಕೊಂಡು ಒಂದ್ ಹಂಗೆ ವಿಚಾರ ಮಾಡ್ರಿ. ಈಗ 10ನೇ ಇದ್ದಾರೆ, ಇನ್ನು 10 ವರ್ಷ ಬಿಟ್ಟು ನಾ ಏನಾಗ್ತೀನಿ ಅಂತ ಇವತ್ತು ಕುಂತ್ ಮನ್ಯಾಗ ವಿಚಾರ ಮಾಡ್ರಿ ನೀವೇ. ಈ ವರ್ಷ 2025ಕ್ಕಿನ 10ನೇ ಇದ್ದೀನಿ, 2036ಕ್ಕೆ ನಾ ಏನಾಗಿರ್ತೀನಿ, ಎಲ್ಲಿರ್ತೀನಿ, ಒಂದ್ ಸ್ವಲ್ಪ ಹಂಗ ವಿಚಾರ ಮಾಡ್ಕೊಡ್ರಿ, ಒಂದ್ ಸ್ವಲ್ಪ ಪಾಯಿಂಟ್ಸ್ ಮಾಡ್ಕೊಡ್ರಿ, ಹಂಗ ಒಂದ್ ಬರೀರಿ ಒಂದ್ ಸ್ವಲ್ಪ. ಏನಾಗಿರ್ತೀರಿ? ವಯಸ್ಸಾಗೈತೆ ಅಷ್ಟೇ, ಸಾಧನೆ ಆಗ್ಬೇಕಲ್ಲ. ಹೌದಾ? 2 ವರ್ಷ PUC, 3 ವರ್ಷ ಡಿಗ್ರಿ, ಇನ್ನೊಂದ್ 2 ವರ್ಷ MA, MSc, M.Com, ಮುಂದೆ ಮತ್ತೆ ಅಪ್ಪನ ಕಡೆ ರೊಕ್ಕ ಕೇಳೋದು, ಅವನ ಕಡೆ ರೊಕ್ಕ ಕೇಳೋದು, ಎಷ್ಟು ದಿನ ಮಾಡೋರು ಹಿಂಗ? ಅದಕ್ಕೆ ನಾನು ಹೇಳೋದಂದ್ರೆ, ನಿಮ್ಮ 25ನೇ ವಯಸ್ಸಿಗೆ ನೆನ್ಪಿಟ್ಕೋರಿ ಇದನ್ನ. ಇನ್ನು 25 ವರ್ಷಕ್ಕೆ ಅಲ್ಲ, ಮತ್ತೆ ನಿಮ್ಮ 25ನೇ ವಯಸ್ಸಿಗೆ ನಿಮ್ಮ ಗಳಿಕೆ ಆರಂಭ ಆಗಬೇಕು, ನಿಮ್ಮ ಸ್ವಂತ ಕಾಲ ಮೇಲೆ ನಿಂತ್ಕೋಬೇಕು.
ಸ್ವಾವಲಂಬನೆ ಬರಬೇಕು. ಜೀವನದ ಮೊದಲ ಸಾಧನೆ ಅಂದ್ರೆ ಸ್ವಾವಲಂಬನೆ. ಮೊದಲನೇ ಸಾಧನೆ ಅದು. ನಿಮ್ಮ ಗಳಿಕೆ ಆರಂಭ ಆಗ್ಬೇಕು. ನೀವು ಸರ್ಕಾರಿ ನೌಕರಿ ಮಾಡ್ರಿ, ಖಾಸಗಿ ನೌಕರಿ ಮಾಡ್ರಿ, ಸ್ವಂತ ಉದ್ಯೋಗ ಮಾಡ್ರಿ, ಏನಾರ ಮಾಡ್ರಿ, 25ನೇ ವಯಸ್ಸಕ್ಕೆ ನಿಮ್ದು ಫಸ್ಟ್ ಪಗಾರ ತಗೊಂಡು ಹೋಗಿ ತಂದೆ ತಾಯಿಗಳಿಗೆ ಕೊಡ್ಬೇಕು. ಯಾರು ಕೊಡ್ತಾರೆ? ಕೈ ಎತ್ರಿ. ಇದೊಂದು ಫೋಟೋ ಹೊಡ್ತಾರ ಸರ್ ಇದನ್ನ? ಕೈ ಕೆಳಗಲ್ಲ. ಅದಕ್ಕೆ ಪರೀಕ್ಷೆಗೆ ಉಳಿದ ದಿನಗಳು ಅಂತ ಬರಿತೀರಿ ನೀವು ಬಹುಮಾನ ಎಲ್ಲ. ಈಗ ಎಷ್ಟು ಉಳ್ದಾವು? 12, ನಾಳೆ 13 ಆಕಾವು, ನಾಳೆ 14 ಆಕಾವು. ಅಲ್ಲಿ ನೀವು ಪ್ಲಸ್ ಮಾಡತ್ತಾರ, ಮೈನಸ್ ಮಾಡತ್ತಾರ? ಹಾ, ಮೈನಸ್ ಮಾಡಕ್ ಮತ್ತವನ್ನ ಖುಷಿ ಆಕೈತಿ, ಪ್ಲಸ್ ಮಾಡ್ಕೊಂತ ಹೋದ್ರ ಮತ್ತೆ. ಅದಕ್ಕೆ ದಿನಗಳು ಕಡಿಮೆ ಆಗ್ತಾ ಇದಾವೆ. ನಿಮ್ಮ ಆಸಕ್ತಿ ಏನಾಗತೈತಿ? ಅದು ಕಡಿಮೆ ಆಗತ್ತೆ. ದಿನಗಳ ಸಂಖ್ಯೆ ಕಡಿಮೆ ಆದಂಗ ಆಸಕ್ತಿ ಜಾಸ್ತಿ ಆಗ್ಬೇಕು, ಹೌದಾ? ಏಕಾಗ್ರತೆ ಜಾಸ್ತಿ ಆಗ್ಬೇಕು, ನಿಮ್ಮ ಪರಿಶ್ರಮ ಜಾಸ್ತಿ ಆಗ್ಬೇಕು, ಪ್ರಯತ್ನ ಜಾಸ್ತಿ ಆಗ್ಬೇಕು. ನಿಮ್ಮನ್ನ ಬೀಳ್ಕೊಡ್ತಾ ಇದೀವಿ ನಾವು. ಯಾವ್ದಕ್ಕೆ? ಮುಂದಿನ ಹಂತಕ್ಕೆ, PUCಗೆ. ಬೀಳ್ಕೊಡೋದು ಎರಡು ಹಂತನೂ ಬರ್ತೈತಿ. ಅತ್ಯಂತ ಗೌರವದಿಂದ ಬೀಳ್ಕೊಡೋದು, ಈ ಹೋಗಲಂತ ಬೀಳ್ಕೊಡೋದು ಎರಡು ಆಗ್ತವ. ಅದಕ್ಕೆ ನೀವೇನ್ ಮಾಡ್ಬೇಕು? ಅತ್ಯಂತ ಗೌರವದಿಂದ ಈ ಶಾಲೆಯಿಂದ ಹೋಗ್ಬೇಕಂದ್ರೆ ಏನ್ ಮಾಡ್ಬೇಕು? 35 ನೆನ್ಪಿಟ್ಕೊಂಡ್ಬಿಡ್ರಿ, ಬರ್ದ್ಬಿಡ್ರಿ ಮೇಲೆ ನಿಮ್ಮ ಸ್ಟಡಿ ರೂಮಲ್ಲಿ ಬರೀರಿ 2035. ದಿನ ನೋಡ್ಬೇಕು ಅದನ್ನ. ನಿಮ್ಮ ಕನಸುಗಳನ್ನ ಜೀವಂತ ಇಟ್ಕೋಬೇಕು ಅವ್ರು ಹೇಳ್ತಾರೆ. ಕನಸುಗಳಂದ್ರೆ ಮಲ್ಕೊಂಡಾಗ ಬರ್ತಕ್ಕಂಥ ಕನಸುಗಳಲ್ಲ, ನಿಮ್ಮನ್ನ ಯಾವ ಮಲಗಕ್ ಬಿಡಲ್ಲ ಅವು ಕನಸುಗಳಂತ. ಅದಕ್ಕೆ ಆ ಕನಸನ್ನು ಜೀವಂತ ಇಡ್ಬೇಕಂದ್ರೆ ದಿನ ನೋಡ್ಬೇಕು ನೀವು. 2035, 2035, 2035. ಮತ್ತೊಂದು ಮುಂದಿನ ವರ್ಷ 36 ಮಾಡ್ಬೇಡ್ರಿ. ಹೇಳ್ತಾ ಅರ್ಥ ಆಗತ್ತಲ್ಲ? ಈಗ ಹೋಗಿ 2035 ಬರೆಯೋದು, ಮುಂದಿನ ವರ್ಷ ಮತ್ತೆ 36 ಮಾಡ್ಬೋದು ನಂಗೆ. ಹಂಗೆ ಮುಂದೆ ಹೋಗೋದಲ್ಲ. 2035ಕ್ಕೆ ಗಳಿಕೆ ಆರಂಭ ಆಗ್ಬೇಕು, ಪಗಾರ ತೊಗೊಂಡ್ಬರ್ಬೇಕು. This is your challenge. ಮಾಡ್ತಾರೆ.